ಸ್ನೇಹಿತರೆ, ನಾವು ಈ ದಿನ ಒಂದು ನಮಸ್ಕಾರ ಯಾರಿಗೆ ಎನ್ನುವಂತಹ ಒಂದು ಸಣ್ಣ ಕಥೆಯನ್ನು ಓದೋಣ. ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತನಿದ್ದನು. ಅವನು ದಾರಿಯಲ್ಲಿ ಹೊರಟರೆ ಎಲ್ಲರೂ ಅವನಿಗೆ ನಮಸ್ಕಾರ ಸಲ್ಲಿಸುವವರೇ. ಪ್ರತಿಯೊಬ್ಬರೂ ನಮಸ್ಕಾರ ಮಾಡಿದಾಗಲೂ ಆ ಶ್ರೀಮಂತ ವ್ಯಕ್ತಿ ತಲುಪಿಸುತ್ತೇನೆ ಎನ್ನುತ್ತಿದ್ದ. ಎಲ್ಲರಿಗೂ ಕುತೂಹಲ, ಇವನು ನಮ್ಮ ನಮಸ್ಕಾರವನ್ನು ಯಾರಿಗೆ ತಾನೇ ತಲುಪಿಸುತ್ತಾನೆ ಎಂಬುದು. ಒಂದು ದಿನ ಆ ಧನಿಕನ ಒಬ್ಬ ಗೆಳೆಯ ಈ ಬಗೆಗೆ ಕೇಳಿಯೇ ಬಿಟ್ಟ. ಜನರೆಲ್ಲ ನಿನಗೆ ನಮಿಸಿದಾಗ ನೀನು ಆ ನಮಸ್ಕಾರವನ್ನು ತಲುಪಿಸುವೆನು ಎನ್ನುತ್ತೀಯಲ್ಲ, ಆ ನಮಸ್ಕಾರವನ್ನು ಯಾರಿಗೆ ನೀನು ತಲುಪಿಸುತ್ತೀ? ಆ ಶ್ರೀಮಂತ ವ್ಯಕ್ತಿ ನಕ್ಕು ಪ್ರಶ್ನೆ ಕೇಳಿದ ತನ್ನ ಸ್ನೇಹಿತನನ್ನು ಮನೆಯೊಳಗೆ ಕರೆದೊಯ್ದು ತನ್ನ ಕೊಠಡಿಯೊಳಗೆ ಖಜಾನೆಯ ಬಾಗಿಲು ತೆರೆದು ತೋರಿಸಿದ. ಆ ಕವಾಟದ ತುಂಬೆಲ್ಲ ಹಣ ಒಡವೆ ತುಂಬಿತ್ತು. ಅದರೆಡೆಗೆ ಬೆರಳು ಮಾಡಿ ತೋರಿಸುತ್ತಾ ಆ ಶ್ರೀಮಂತ ಹೇಳುತ್ತಾನೆ, ನಾನು ನನಗೆ ನಮಸ್ಕರಿಸುವ ಎಲ್ಲರ ನಮಸ್ಕಾರಗಳನ್ನು ತಲುಪಿಸುವುದು ಇಲ್ಲಿಗೆ. ಪ್ರತಿನಿತ್ಯ ರಾತ್ರಿ ಇಲ್ಲಿಗೆ ಬಂದು ನಾನು ಆ ನಮಸ್ಕಾರಗಳನ್ನು ನನ್ನ ಶ್ರೀಮಂತಿಕೆಯ ಪ್ರತೀಕವಾದ ಈ ವಜ್ರ ವೈಡೂರ್ಯಗಳಿಗೆ ಅರ್ಪಿಸುತ್ತೇನೆ. ನಾನು ಹೀಗೆ ಮಾಡುವುದಕ್ಕೂ ಒಂದು ಬಲವಾದ ಕಾರಣವಿದೆ. ಹಿಂದೆ ನಾನು ಬಡವನಾಗಿದ್ದಾಗ ನನಗೆ ನಮಸ್ಕರಿಸುವುದು ಇರಲಿ, ಯಾರೂ ಮಾತು ಸಹ ಆಡುತ್ತಿರಲಿಲ್ಲ. ಈಗ ನನಗೆ ಸಂಪತ್ತು ಬಂದಿದೆ, ಎಲ್ಲರೂ ನಮಸ್ಕರಿಸುತ್ತಾರೆ. ಅಂದರೆ ಜನರೆಲ್ಲ ನಮಸ್ಕರಿಸುವುದು, ಗೌರವಿಸುವುದು ನನ್ನ ಸಂಪತ್ತಿಗೇ ಹೊರತು ನನಗಲ್ಲ. ಅದಕ್ಕೆಂದೇ ನಾನು ನನಗೆ ನಮಸ್ಕರಿಸುವ ಎಲ್ಲರಿಗೂ ತಲುಪಿಸುತ್ತೇನೆ ಎಂದು ಉತ್ತರಿಸುವುದು. ಧನ್ಯವಾದಗಳು ಸ್ನೇಹಿತರೆ.